ಬಂಗಾರಪೇಟೆ ತಾಲೂಕಿನ ಸೋರೆಗೌಡನಕೋಟೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಕಸಬಾ ವಿ.ಎಸ್.ಎಸ್.ಎನ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಜಯ. ಕಸಬಾ ವಿ.ಎಸ್.ಎಸ್.ಎನ್ ಕಾಂಗ್ರೆಸ್ ಪಕ್ಷಕ್ಕೆ ಸಂಭ್ರಮಾಚರಣೆ ಮಾಡಿದ ಕಾಂಗ್ರೆಸ್ ಕಾರ್ಯಕರ್ತರು. ಚುನಾವಣೆ ಫಲಿತಾಂಶವನ್ನು ಚುನಾವಣಾ ಅಧಿಕಾರಿ ಬಾಲಕೃಷ್ಣಪ್ಪ ಘೋಷಣೆ.
ಕಾಂಗ್ರೆಸ್ ಪಾರ್ಟಿಗೆ, ಎಸ್.ಎನ್. ನಾರಾಯಣ ಸ್ವಾಮಿ, ಕೃಷ್ಣೇಗೌಡನಿಗೆ.
ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಸೊರೇಗೌಡನ ಕೋಟೆ, ಬಂಗಾರಪೇಟೆ ತಾಲೂಕು. ಇದರ ಆಡಳಿತ ಮಂಡಳಿ ಚುನಾವಣೆಯನ್ನು 7-1-2026ರಂದು ನಿಗದಿಪಡಿಸಿ ಇವತ್ತು ಮತದಾನ ನಡೆಸಲಾಯಿತು ಮತ್ತು ಮತದಾನ ನಂತರ ಮತ ಎಣಿಕೆ ಕಾರ್ಯ ಮುಗಿದು ಈಗ ಫಲಿತಾಂಶವನ್ನು ಘೋಷಣೆ ಮಾಡ್ತಾ ಇದ್ದೀನಿ. ಈಗ ಮತದಾನದಲ್ಲಿ ಗಳಿಸಿರುವ ಮತಗಳನ್ನು ಹೇಳ್ತಾ ಇದ್ದೀನಿ. ಸಾಲಗಾರ ಕ್ಷೇತ್ರ ಸಾಮಾನ್ಯ ಸ್ಥಾನದಲ್ಲಿ ಉಮೇಶ್ ಸಿ 49 ಮತಗಳನ್ನು ಪಡೆದಿದ್ದಾರೆ. ಗೋವಿಂದಪ್ಪ 42 ಮತಗಳನ್ನು ಪಡೆದಿದ್ದಾರೆ. ದಾಸಪ್ಪ 48 ಮತಗಳನ್ನು ಪಡೆದಿದ್ದಾರೆ. ಕೆ.ಎನ್. ನಾಗರಾಜ್ ಬಿನ್ ಕೆಂಚಪ್ಪ 40 ಮತಗಳನ್ನು ಪಡೆದಿದ್ದಾರೆ. ನಾಗರಾಜ್ ಟಿ.ಎನ್. ಬಿನ್ ನಾರಾಯಣಪ್ಪ 45 ಮತಗಳನ್ನು ಪಡೆದಿದ್ದಾರೆ. ರವಿ ಎಲ್ 43 ಮತಗಳನ್ನು ಪಡೆದಿದ್ದಾರೆ. ರವೀಂದ್ರನಾಥ 39 ಮತಗಳನ್ನು ಪಡೆದಿದ್ದಾರೆ. ವೆಂಕಟೇಶಪ್ಪ 42 ಮತಗಳನ್ನು ಪಡೆದಿದ್ದಾರೆ. ಸಾಲಗಾರ ಕ್ಷೇತ್ರ ಹಿಂದುಳಿದ ವರ್ಗ ಪ್ರವರ್ಗ ಎನಲ್ಲಿ 49 ಮತಗಳನ್ನು ಪಡೆದಿದ್ದಾರೆ. ಮಹಿಳಾ ಮೀಸಲು ಸ್ಥಾನದಲ್ಲಿ ಗಿರಿಜಮ್ಮ 48 ಮತಗಳನ್ನು ಪಡೆದಿದ್ದಾರೆ. ಕೆ.ಎಂ. ಶಾರದಮ್ಮ 49 ಮತಗಳು, ಶೋಭಾ 39 ಮತಗಳು, ಸೌಭಾಗ್ಯ 49 ಮತಗಳು. ಪರಿಶಿಷ್ಟ ಜಾತಿ ನಲ್ಲಿ ಚಂದ್ರಶೇಖರ್ 47 ಮತಗಳನ್ನು ಪಡೆದಿದ್ದಾರೆ. ಚಂದ್ರಕುಮಾರ್ ನಾಗಾದೇವ 42 ಮತಗಳನ್ನು ಪಡೆದಿದ್ದಾರೆ. ಸಾಲಗಾರ ಅಲ್ಲ ಕ್ಷೇತ್ರದಲ್ಲಿ ಗೋವಿಂದರಾಜು 15 ಮತಗಳನ್ನು, ಶೋಭಾ ಕೆ.ಎಂ. 14 ಮತಗಳನ್ನು ಪಡೆದಿದ್ದಾರೆ. ಅದೇ ರೀತಿ ಈಗ ಮುಂದಿನ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳಿಗೆ ಆಯ್ಕೆಯಾಗಿರುವಂಥ ನಿರ್ದೇಶಕರು ಈ ಕೆಳ್ಕೊಂಡು ನಿಂತಿದ್ದಾರೆ.
ಕಸಬಾ ವ್ಯವಸಾಯ ಸೇವಾ ಸಹಕಾರ ಸಂಘದ 5 ವರ್ಷದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ 11 ಜನ ನಿರ್ದೇಶಕರ ನಾಮಪತ್ರ ಸಲ್ಲಿಸಿದ್ದು, ನಾನು ಅವಿರೋಧವಾಗಿ ಠೇವಣಿದಾರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೆ. ಮತ್ತೆ ಇನ್ನು 10 ನಿರ್ದೇಶಕರಿಗೆ ನಾಮಿನೇಷನ್ ಹಾಕಿಸಿ 10ಕ್ಕೆ 10 ಆಪೋಸಿಟ್ ಆಗಿ ಕ್ಯಾಂಡಿಡೇಟ್ ಹಾಕಿದ್ರು. NDA ಅಭ್ಯರ್ಥಿಗಳು 10 ಜನ ಹಾಕಿದ್ರು. ಕಾಂಗ್ರೆಸ್ಸಿಂದ ನಾವು 10 ಜನ ಹಾಕಿದ್ವಿ. ಇವತ್ತು ಏನು ನಾವು BCM B, SC ಮತ್ತು ಒಂದು ಜನರಲಲ್ಲಿ ಮೂರು ಸೀಟ್ ಅವ್ರು ಗೆದ್ಕೊಂಡಿದ್ದಾರೆ. ಮಿಕ್ಕ ಮಹಿಳಾ ಮತ್ತು ಜನರಲ್ಲು, BCM A ಮೂರು ಕ್ಷೇತ್ರ, ಎಲ್ಲ ಕ್ಷೇತ್ರದಿಂದ ನಾವು ಇವತ್ತು ಆಯ್ಕೆ ಆಗಿದ್ದೀವಿ. ಭಾಳ ಜಿದ್ದಾಜಿದ್ದಿಯಿಂದ ನಡೆದ ಚುನಾವಣೆ, ನಿಮಗೆ ಗೊತ್ತೆಲ್ಲನೋ. ಇಡೀ ಕಸ್ಬಾದಲ್ಲಿರೋ ಲೀಡರ್ಗಳೆಲ್ಲ ಇಲ್ಲಿ ಬಂದು ಪ್ರತಿದಿನ ಠಿಕಾಣ ಹಾಕಿ ದುಡ್ಡು ಸುರಿದು ನಮ್ಮನ್ನು ಸೋಲಿಸ್ಬೇಕು ಅಂತ ಭಾಳ ಚಾಲೆಂಜ್ ಮಾಡಿದ್ರು. ನಮ್ಮ ರೈತರು ನಾವು ಮಾಡಿರೋ ಸಹಾಯ ಇವತ್ತು ನಮ್ಗೆ ಆಶೀರ್ವಾದ ಮಾಡಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ಇದೇ ರೀತಿ ನಾವು ರೈತರಿಗೆ ಚಿರಋಣಿಯಾಗಿ ಇರ್ತೀವಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಹೇಳ್ತೇನೆ.
ಅಣ್ಣ, ಗೆದ್ದಿರೋರ ಹೆಸರುಗಳು ಹೇಳ್ಬಿಡಿ.
ಗೆದ್ದಿರೋದು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.